ನಮಸ್ಕಾರ ಎಲ್ಲರಿಗೂ, ವೈಕುಂಠ ಏಕಾದಶಿಯ ಶುಭಾಶಯಗಳು. ಯಾರ್ಯಾರು ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವೈಕುಂಠ ಏಕಾದಶಿ ಆಗಿರೋದ್ರಿಂದ ಎಲ್ಲ ಕಡೆ ಒಂದು ಸಡಗರ ಅಂತಲೇ ಹೇಳ್ಬೋದು. ಅದರಲ್ಲೂ ಶ್ರೀನಿವಾಸ ನೆಲೆಸಿರುವಂಥ ದೇವಸ್ಥಾನಗಳಲ್ಲಂತೂ ಅದ್ಭುತವಾದ ಪೂಜೆಗಳ ನೆರವೇರಿತ್ತು ಎಲ್ಲ ಕಡೆ. ಹಾಗೆ ನಾನು ವೈಕುಂಠ ಏಕಾದಶಿಯ ಪ್ರಯುಕ್ತ ಮನೆ ಹೊಸ್ತಿಲ ಮುಂದೆ ಶಂಖಚಕ್ರದ ಒಂದು ರಂಗೋಲಿನ ಹಾಕಿದ್ದೆ. ಹಾಗೆ ಇದು ನಮ್ಮನೆ ಪೂಜೆ ಆಗಿತ್ತು ಬೆಳಗ್ಗೆ, ಶುಕ್ರವಾರ ಬೆಳಗ್ಗಿನ ಪೂಜೆ ಆಗಿತ್ತು. ಬೆಳಗ್ಗೆ ಆರು ಗಂಟೆಗೆಲ್ಲ, ಇವತ್ತು ಆರೂವರೆ ಆರೂವರೆಗೆಲ್ಲ ಪೂಜೆನ ಮುಗಿಸಿದ್ವಿ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ನೈಟೇ ಪ್ರಿಪೇರ್ ಮಾಡಿಟ್ಕೊಂಡಿದ್ದೆ. ಸೊ ಹಾಗಾಗಿ ಬೆಳಗ್ಗೆ ಆರೂವರೆ ಏಳು ಗಂಟೆ ಅಷ್ಟರಲ್ಲೆಲ್ಲ ಪೂಜೆ ಎಲ್ಲ ಆಗಿತ್ತು. ನಾನು ನೈವೇದ್ಯಕ್ಕೆ ಇವತ್ತು ಅವಲಕ್ಕಿ, ಸ್ವೀಟ್ ಅವಲಕ್ಕಿ ಹಾಗೆ ಖಾರ ಅವಲಕ್ಕಿನ ಮಾಡಿಟ್ಟಿದ್ದೆ. ಹಾಗೆ ಹಾಲು, ಬಾಳೆಹಣ್ಣು ಇದನ್ನೆಲ್ಲ ಇಟ್ಟಿದ್ದೆ. ನಾವಿಲ್ಲಿ ಕರಿಯಪ್ಪನ ದೊಡ್ಡಿ ಅಂತ ಇದೆ ನಮ್ಮ ಚನ್ನಪಟ್ಟಣ ತಾಲೂಕಿನಲ್ಲಿ. ಅಲ್ಲಿ ಪದ್ಮಾವತಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಹೋಗಿದ್ವಿ. ಅಲ್ಲಿ ಎರಡು ದೇವಸ್ಥಾನಗಳಿವೆ. ಮೊದಲಿಗೆ ನಾವು ಪದ್ಮಾವತಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಹೋಮ ಹಾಗೆ ಒಂದಷ್ಟು ಪೂಜೆಗಳೆಲ್ಲ ಮಾಡಿದರು. ಅಲ್ಲಿ ಆ ದೇವಸ್ಥಾನದಲ್ಲಂತೂ ಸೇಮ್ ತಿರುಪತಿ ತಿಮ್ಮಪ್ಪನ ದರ್ಶನ ಆಗೋ ರೀತಿಯೇ ಆಯಿತು. ಅಷ್ಟು ಚೆನ್ನಾಗಿತ್ತು. ವಿಗ್ರಹದ ಅಲಂಕಾರ ಇರ್ಬೋದು, ಆ ದೀಪದ ಬೆಳಕಲ್ಲಿ ತಿಮ್ಮಪ್ಪನ ನೋಡೋದು ನೋಡೋದಿರ್ಬೋದು, ಇದೆಲ್ಲ ತಿರುಪತಿಯ ಶೈಲಿಯಲ್ಲೇ ಮಾಡಿದರು. ನೋಡಿ, ನೀವು ನೋಡಿ ಕಣ್ ತುಂಬಿಸ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅಲಂಕಾರ ಎಲ್ಲ. ಹಾಗೆ ಇದನ್ನು ನಾನು ವೀಡಿಯೋನ ಮಾಡ್ಕೊಂಡು ಬಂದೆ. ಮೊದಲಿಗೆ ಪದ್ಮಾವತಿ, ಹಾಗೆ ಮಧ್ಯದಲ್ಲಿ ತಿಮ್ಮಪ್ಪನ ಮೂರ್ತಿ ಇರುವಂಥದ್ದು. ಈ ಹೊರಗಡೆ ದ್ವಾರಪಾಲಕರು ಅಂತ ಅಂದರೆ ಕರಿಯಣ್ಣ ಕೆಂಚಣ್ಣ ಅಂತ ಹೇಳ್ತೀವಲ್ಲ, ಅವರು ಇರ್ತಾರೆ ನೋಡಿ. ಇಲ್ಲಿ ಈ ಉತ್ಸವ ಮೂರ್ತಿಯ ಕೆಳಭಾಗದಿಂದ ಬಂದರೆ ನಾವು ಮಾಡಿರುವಂಥ ಪಾಪಗಳೆಲ್ಲ ಇರೋದಿಲ್ಲ, ಶಮನ ಆಗ್ತವೆ. ಹಾಗೆ ಮುಂದೆ ಸತ್ತ ಮೇಲೆ ನಾವು ಸ್ವರ್ಗಸ್ಥರಾಗ್ತೀವಿ ಅಂತ ಅಂದ್ಬಿಟ್ಟು ಇದರ ಪ್ರತೀತಿ ಇದೆ. ಇಲ್ಲಿ ತೀರ್ಥ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಹಾಗೆ ಇಲ್ಲಿ ಒಂದು ಸಜ್ಜಿಗೆನ ಪ್ರಸಾದ ರೀತಿಯಲ್ಲಿ ಕೊಟ್ಟರು ನಮಗೆ. ಅದನ್ನು ತಿಂದ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ನಾವು ಅಲ್ಲಿಂದ ಇನ್ನೊಂದು ದೇವಸ್ಥಾನಕ್ಕೆ ಹೊರಟ್ವಿ.
ಈ ದೇವಸ್ಥಾನದಲ್ಲಂತೂ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ನಡೆದಿತ್ತು. ಹಾಗೆ ಈ ದೇವಸ್ಥಾನದಲ್ಲಿ ನಾವು ಹೋದಾಗ ಸರಿಸುಮಾರು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ಆ ಟೈಮಲ್ಲಿ ತಕ್ಕ ಮಟ್ಟಿಗಿದ್ರು. ನಾವು ವಾಪಸ್ಸು ಹೊರಗಡೆ ಬರೋಷ್ಟೊತ್ತಿಗೆ ತಿರುಪತಿಲಿ ಹೇಗೆ ಕ್ಯೂ ನಿಂತಿರ್ತಾರೋ ಹಾಗೆ ಜನಗಳದ ಜನಗಳ ಕ್ಯೂ ನಿಂತಿತ್ತು. ಅಷ್ಟು ತುಂಬ ರಶ್ ಇರ್ತಾರೆ ಈ ದೇವಸ್ಥಾನಕ್ಕೆ. ನೋಡಿ, ಇದು ಬಂದು ಲಕ್ಷ್ಮೀ ದೇವಿಯ ವಿಗ್ರಹ ಆಗಿರುತ್ತೆ. ಅದಾದಮೇಲೆ ಶ್ರೀನಿವಾಸನ ದರ್ಶನ ಮಾಡೋಣ ಬನ್ನಿ. ಇದು ಸಹ ಕರಿಯಪ್ಪನ ದೊಡ್ಡಿಯಲ್ಲೇ ಇರುವಂತಹ ಪ್ರಸಿದ್ಧ ತಿಮ್ಮ ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ಆಗಿರುತ್ತೆ. ಇದು ಶ್ರೀನಿವಾಸನ ದೇವಸ್ಥಾನ ಆಗಿರುತ್ತೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ತುಂಬಾ ಅದ್ಭುತವಾಗಿತ್ತು ದರ್ಶನ ಎಲ್ಲ. ಇವರು ಬಂದು ಶ್ರೀದೇವಿ ಭೂದೇವಿಯರು, ತಿಮ್ಮಪ್ಪನ ಇಬ್ಬರು ಮಡದಿಯರು ಆಗಿರ್ತಾರೆ. ಹಣ್ಣು ಮುಸುಕಿನ ಜೋಳದಿಂದ ಎಲ್ಲ ಅಲಂಕಾರ ಮಾಡಿದರು. ದೇವರಿಗೆ ಮಂಗಳಾರತಿ ಸಹ ಮಾಡ್ತಾಯಿದ್ರು. ಸಾಕಷ್ಟು ಭಕ್ತರು ಕೂಡ ನೆರೆದಿದ್ರು ಇಲ್ಲಿ. ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಅಲ್ಲೊಂದಷ್ಟು ವೀಡಿಯೋಸ್ನ ಮಾಡಿದೆ ನಾನು. ಇಲ್ಲೂ ಸಹ ಉಯ್ಯಾಲೆಯಲ್ಲಿ ಈ ತಿಮ್ಮಪ್ಪ ಹಾಗೆ ಶ್ರೀದೇವಿ ಭೂದೇವಿಯರ ವಿಗ್ರಹ ಇತ್ತು. ಅಲ್ಲೂ ಸಹ ನಾವು ಹೊರಗಡೆ ತೂಗ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಇದಾದಮೇಲೆ ಹೊರಗಡೆ ಎಲ್ಲ ಬಂದು ಒಂದಷ್ಟು ಫೋಟೋ ವೀಡಿಯೋಗಳನ್ನೆಲ್ಲ ಮಾಡಿದೆ. ವೈಕುಂಠ ಏಕಾದಶಿಯಲ್ಲಿ ಆದಿರಂಗ, ಮಧ್ಯರಂಗ ಹಾಗೆ ಅಂತ್ಯರಂಗ ಎನ್ನುವಂಥ ಮೂರು ದೇವರ ದರ್ಶನ ಮಾಡುವಂಥದ್ದಿದೆ. ಅದೆಲ್ಲ ಇಲ್ಲೇ ಅದರ ಒಂದು ಆದಿರಂಗ, ಮಧ್ಯರಂಗ ಹಾಗೆ ಅಂತ್ಯರಂಗ ಇವರ ವೀಕ್ಷಣೆ ಕೂಡ ಇಲ್ಲೇ ಮಾಡಿ ಮಾಡೋ ರೀತಿಯಾಗಿ ಎಲ್ಲ ಸ ಒಂದು ಇದು ಮಾಡಿ ವ್ಯವಸ್ಥೆ ಮಾಡಿದರು. ಭಕ್ತಾದಿಗಳು ಎಲ್ಲ ದರ್ಶನಗಳನ್ನು ಇಲ್ಲೇ ಪಡ್ಕೊಳ್ಳಿ ಅಂತ. ಹಾಗೆ ಇಲ್ಲಿ ವಿಷ್ಣುವಿನ ದಶಾವತಾರದ ಒಂದು ವೀಕ್ಷಣೆ ತುಂಬ ಮನೋಹರವಾಗಿತ್ತು. ವಿಷ್ಣುವಿನ ಅವತಾರದ ಹತ್ತು ಅವತಾರಗಳ ಒಂದು ಮೂರ್ತಿಗಳ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಮಾಡಿದರು ಇಲ್ಲಿ. ಹಾಗೆ ಇಲ್ಲಿ ಆಂಜನೇಯ ತುಂಬ ಎತ್ತರವಾದ ಒಂದು ಮೂರ್ತಿ ಕೂಡ ಇದೆ.
ಹಾಗೆ ಇಲ್ಲಿ ಗಣೇಶನ ಮೂರ್ತಿ ನೋಡಿ, ಇದು ಬಂದು ಮಧ್ಯರಂಗ. ಹೀಗೆ ಮೂರು ರಂಗಗಳ ಮೂರ್ತಿಗಳನ್ನು ಇಲ್ಲೇ ನೋಡುವಂಥ ನಮಗೆ ಒಂದು ಭಾಗ್ಯ ದೊರಕಿತ್ತು. ಇದಾಗಿತ್ತು ವೈಕುಂಠ ಏಕಾದಶಿಯ ವಿಶೇಷ. Thank you.